ಹ್ಞೂ
ಇಲ್ಲ ಇಲ್ಲಿ ಬಂದಮೇಲೆ ಫ್ರೆಂಡ್ಶಿಪ್ ಕಂಟಿನ್ಯೂ ಆ ಥರದ್ದು ಏನಾದರೂ ಇದೆಯಾ?
ನಾನು ಏನೂ ಅಂದ್ಕೊಂಡಿಲ್ಲ, ಖಾಲಿ ಇದೆ ತಲೆ, ಏನೂ ಅಂದ್ಕೊಂಡಿಲ್ಲ.
ಏನು ಅನ್ಕೊಳ್ಳಿಲ್ಲ. ಸೂಪರ್. ಓಕೆ, ಎಸ್ ಮೋಕ್ಷಿತ್ ಅವರೇ, ನಮಗೇನಪ್ಪ ಅಂತ ಹೇಳಿದ್ರೆ ನೀವು ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಬೇಕು, ಬಿಗ್ ಸ್ಕ್ರೀನ್ ಮೇಲೆ ನೀವು ನೋಡಬೇಕು, ಹಿಟ್ ಸಿನಿಮಾಗಳನ್ನು ಕೊಡು, ಸೀರಿಯಲ್ಗಿಂತ ನಮಗೆ it's big ದೊಡ್ಡ ಸ್ಕ್ರೀನ್ ಮೇಲೆ ನೋಡಿ ನಾವು ಸೆಲೆಬ್ರೇಟ್ ಮಾಡಬೇಕು, ಎಂಜಾಯ್ ಮಾಡಬೇಕು ಅನ್ನೋ ಆಸೆ ಖಂಡಿತ ನಮಗೆ ಆ್ಯಂಡ್ ಅಭಿಮಾನಿಗಳಿಗೆ ಎಲ್ಲರೂ ಕೂಡ ಇದೆ. ಮುಂದಿನ ಪಯಣ ಹೇಗಿರುತ್ತೆ, ಏನೇನು ಪ್ಲ್ಯಾನ್ಸ್ಗಳಿದ್ದಾವೆ? ಹಂಡ್ರೆಡ್ ಪರ್ಸೆಂಟ್ ಅವಕಾಶಗಳು ಹುಡ್ಕೊಂಡು ಬಂದೇ ಬರುತ್ತೆ. ಹೇಗಿರುತ್ತೆ ಮುಂದಿನ ಜರ್ನಿ, ಏನು ಪ್ಲ್ಯಾನ್ಸ್ ಅಂತ ಮಾಡೋದಾದರೆ ಹೇಳೋದಾದ್ರೆ?
ಸಿ ಪ್ಲ್ಯಾನ್ಸ್ ಅಂತ ಏನೂ ಇಲ್ಲ. ಇವಾಗ ಒಂದು ಸಿನಿಮಾ ಕಂಪ್ಲೀಟ್ ಆಗಿದೆ ನಂದು, ಒಂದು ಸಾಂಗ್ ಬಿಟ್ಟು ಒಂದು ಬಾಕಿ ಇದೆ.
ಹ್ಞೂ
ಅದಾಯಿತು ಅಂತಂದರೆ ರಿಲೀಸಿಗೆ ರೆಡಿ ಇದೆ. ಡಬ್ಬಿಂಗ್ ಕೂಡ ಆಯಿತು.
ಹ್ಞೂ
ಅದು kannada ಮತ್ತು ತೆಲುಗುಲಿ ರಿಲೀಸ್ ಆಗುತ್ತೆ ಸಿನಿಮಾ ಅದು.
ಹ್ಞೂ
ಸೊ ಹೆಂಗೆ ಬರುತ್ತೆ ಲೈಫ್ ಹಂಗೆ ತೊಗೊಂಡು ಹೋಗ್ತೀನಿ ನಾನು. ಗೋ ವಿತ್ the flow. ನಾನು ಯಾವುದು ಹೀಗೆ ಮಾಡ್ಬೇಕು ಹಾಗೆ ಮಾಡಬೇಕು ಅಂತೆಲ್ಲ ಅಂದ್ಕೊಂಡಿಲ್ಲ.
ಹ್ಞೂ
ಏನು ಬರುತ್ತೆ ಆ ಟೈಮಿಂಗ್ ನನ್ನ ಮನ್ಸಿಗೆ ಏನು ಅನ್ಸುತ್ತೆ, ಎಸ್ ಆರ್ ನೋ, ಹಾಗೆ ಹೋಗ್ತಾ ಇರ್ತೀನಿ ನಾನು.
ಹ್ಞೂ ಓಕೆ, ಲೈಫಲ್ಲಿ ಅಂತ ಬಂದಾಗ ಯಾವತ್ತೂ ಕೂಡ ಮರೆಯೋದಕ್ಕಾಗದಂಥ ವಿಚಾರ ಏನಾದರೂ ಇದೆಯಾ? ಯಾಕಂತ ಹೇಳಿದ್ರೆ ಈಗ ನೀವು ಮಾತು ಮೊದಲು ಕೇಳ್ತಿದ್ರು, ಈಗ ಇನ್ನೂ ಕೂಡ ಕೇಳುವಂಥ ಅಭಿಮಾನಿಗಳ ಸಂಖ್ಯೆ ಜಾಸ್ತಿ ಆಗಿದೆ. ಏನೇ ಹೇಳಿದ್ರು ಮೋಕ್ಷಿತ್ ಅವರು ಹೇಳ್ತಿದ್ದಾರೆ ನೋಡ ನೋಡೋಣಪ್ಪ ಅಂತ ಕೇಳ್ತಾರೆ. ಏನಾದರೂ ಒಂದು ವಿಚಾರ, ಅದು ನೋವಾಗಿರ್ಬೋದು ಅಥವಾ ಖುಷಿ ಆಗಿರ್ಬೋದು, ಏನೋ ಒಂದು ಎಲ್ಲೋ ಹೇಳದಂಥ ವಿಚಾರ ಇದ್ದರೆ ಶೇರ್ ಮಾಡಬಹುದಾ ಅಂತ, ಒಂದು ಸ್ಫೂರ್ತಿದಾಯಕವಾಗಿರಲಿ ವಿಚಾರಗಳು ಅಂತ ಹೇಳಿ.
ಕುಗ್ಸೋದಕ್ಕೆ ಜನ ಎಷ್ಟೇ ಪ್ರಯತ್ನ ಪಟ್ಟರು ಅದನ್ನು ಎತ್ತಿ ಹಿಡಿಯೋದಕ್ಕೆ ಒಬ್ರು ಇದ್ದೇ ಇರ್ತಾರೆ, ಅದೇ ನನ್ನ ಫ್ಯಾನ್ಸ್.
ಹ್ಮ್ ಹ್ಮ್ ಹ್ಮ್
ಸೊ ಕುಗ್ಸೋ ಜನ ಒಂದು ಹತ್ತು ಪರ್ಸೆಂಟ್ ಆದರೆ ನೈಂಟಿ ಪರ್ಸೆಂಟ್ ಜನ ನಮ್ಮನ್ನು ಎತ್ತಿ ಹಿಡಿತಾರೆ.
ಹ್ಮ್
ಒಳಗೂ ಹಾಗೆ ಆಗಿದ್ದು, ಕುಗ್ಸಕ್ಕೆ ಅಲ್ಲಿ ನೋಡ್ತಿದ್ರು, ಆದರೆ ಸುದೀಪ್ ಸರ್ ಬಂದು ನನಗೆ ಅಪ್ರಿಸಿಯೇಷನ್ ಮಾಡ್ತಾ ಅಪ್ರಿಸಿಯೇಷನ್ ಕೊಡೋವಾಗ ಅದು ನನ್ನನ್ನು ಬೂಸ್ಟ್ ಮಾಡ್ತಾಯಿತ್ತು. ಅದೇ ರೀತಿ ಹೊರಗೂ ನಡೀತಾ ಇತ್ತು.
ಹ್ಮ್
ಕುಗ್ಸೋ ಪ್ರಯತ್ನ ಮಾಡೋಕ್ಕೆ ಕೆಲವು ಪೇಜಸ್ಗಳು ನೋಡ್ತಿದ್ರೆ ಇನ್ನು ನನ್ನನ್ನು ಮೇಲೆತ್ತೋ ಪ್ರಯತ್ನ ನನ್ನ ಫ್ಯಾನ್ಸ್ಗಳು ಮಾಡಿದ್ದಾರೆ.
ಹ್ಮ್
ಸೊ ಜೀವನದಲ್ಲಿ ಅದೇ ಕಹಿ ಘಟನೆಗಳಿದ್ಮೇಲೆ ಸಿಹಿ ಘಟನೆಗಳು ಇದ್ದೇ ಇರುತ್ತೆ. ಕಹಿ ಘಟನೆಗಳು ಚೂರಾದರೆ ಸಿಹಿ ಘಟನೆಗಳು ಜಾಸ್ತಿ ನಡೆಯುತ್ತೆ.
ಹ್ಮ್ ಹ್ಮ್
ಸೊ ಎಲ್ಲೂ ಕುಗ್ಗದೆ, ನಿಮ್ಮತನ ನೀವು ಬಿಟ್ಕೊಡ್ದೆ, ಏನೇ ಬಂದರೂ ಧೈರ್ಯವಾಗಿ ಹಾನೆಸ್ಟಾಗಿ ಫೇಸ್ ಮಾಡ್ತು ಅಂತಂದರೆ ಒಳ್ಳೆತನಕ್ಕೆ ಬೆಲೆ ಸಿಕ್ಕೇ ಸಿಗುತ್ತೆ ಅಂತ ನಾನು ನಂಬಿದ್ದೀನಿ.
ಹ್ಮ್ ಹ್ಮ್
ಅದು ಹಾಗಾಗೆ ಆಗುತ್ತೆ.
ಓಕೆ okay super.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.